ವಿರಾಜಪೇಟೆ ಭಾಗದಲ್ಲಿ ಒಕ್ಕಲಿಗರ ಯುವ ವೇದಿಕೆಯ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ವರ್ಷಂಪ್ರತಿ ಆತೂರು ಫೀಲ್ಡ್ ಮಾರ್ಷಲ್ ಕಾರ್ಯಕ್ರಮ ಮೈದಾನದಲ್ಲಿ ಒಕ್ಕಲಿಗರನ್ನು ಒಗ್ಗೂಡಿಸುವ ಒಂದು ಕಾರ್ಯಕ್ರಮ ಹಾಗೂ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪರವಾಗಿ ಇವತ್ತು ಸಹ ನಮ್ಮ ಶಾಸಕರಾದ ಎಸ್. ಪೊನ್ನಣ್ಣ ಸರ್ ಅವರ ಹತ್ರ ಆಗಮಿಸಿ ನಾವು ಅವರನ್ನು ಒಂದು ಈ ಕ್ರೀಡಾಕೂಟಕ್ಕೆ ಆಹ್ವಾನಿಸಿದ್ದೇವೆ. ಅವರು ಕಳೆದ ಸಾಲಿನಿಂದ ನಮ್ಮ ಕ್ರೀಡಾಕೂಟಕ್ಕೆ ಆಗಮಿಸಿ ಶುಭ ಹಾರೈಸುತ್ತಾರೆ. ಅದೇ ರೀತಿ ಮುಂದಿನ ಕ್ರೀಡಾಕೂಟಕ್ಕೂ ಆಗಮಿಸಿ ಅವರು ನಮ್ಮ ಒಕ್ಕಲಿಗರ ಒಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತೇವೆ.
ಒಕ್ಕಲಿಗರ ಯುವ ವೇದಿಕೆ ದಕ್ಷಿಣ ಕೊಡಗು ಕಳೆದ ವರ್ಷ ಕೂಡ ಕೆಸರುಗದ್ದೆ ಹಬ್ಬವನ್ನು ಆಚರಣೆ ಮಾಡಿ, ನಾನು ಕೂಡ ಇಂಡೋರ್ ಶಟಲ್ ಟೂರ್ನಮೆಂಟ್ ಕೂಡ ಆಯೋಜನೆ ಮಾಡಿ, ಈ ರೀತಿಯಾದಂಥ ಹಲವಾರು ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥ ಕೆಲಸಗಳನ್ನು ವೇದಿಕೆಯವರು ಮಾಡ್ತಾ ಇದ್ದಾರೆ. ಹಾಗೆ ಸಮಾಜ ಪರವಾದಂಥ ಕಾಳಜಿಯನ್ನು ಕೊಂಡು ಹಲವಾರು ಸಮಾಜಪರ ಕೆಲಸಗಳನ್ನು ಮಾಡಿ ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಯುವಕರು ಈ ದೇಶದ ಶಕ್ತಿ. ಅವರು ಇಂಥ ಕೆಲಸಗಳನ್ನು ಮಾಡುವಾಗ ಪ್ರೋತ್ಸಾಹ ಕೊಡುವಂಥದ್ದು, ಸಹಕರಿಸೋದು ನಮ್ಮೆಲ್ಲರ ಜವಾಬ್ದಾರಿ. ನಾನೊಬ್ಬ ಜನಪ್ರತಿನಿಧಿಯಾಗಿ ಅವರಿಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ನೀಡ್ತೀನಿ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದೀನಿ. ಅವರು ಕೂಡ ವಿಶ್ವಾಸ ಇದೆ. ಕಳೆದ ಬಾರಿ ಹೋದಾಗಲೂ ಕೂಡ ನಾನು ಒಕ್ಕಲಿಗ ಸಮಾಜ ಈ ನಾಡಿಗೆ, ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಂಥ ಅಪಾರವಾದಂಥ ಕೊಡುಗೆ, ಅದು ನಮ್ಮ ರಾಷ್ಟ್ರಕವಿ ಕುವೆಂಪು ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ರಾಜಕಾರಣ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ತಮ್ಮ ಕೊಡುಗೆ, ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಆ ಸಮಾಜದಲ್ಲಿ ಇನ್ನಷ್ಟು ಜನಪರ ಕಾಳಜಿ ಇರುವಂಥವರು ಮೇಲೆ ಬರಬೇಕು, ಯುವಕರಿಗೆ ಅವಕಾಶ ಸಿಗಬೇಕು, ಸಮಾಜದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಮುಂದಿನ ದಿನಗಳಲ್ಲಿ ಕೊಡುವಂಥ ರೀತಿಯಲ್ಲಿ ಬೆಳಿಬೇಕು ಅಂತ ಕೂಡ ನಮ್ಮೆಲ್ಲರ ಆಸೆ. ಅದರಂತೆ ಕೆಲಸ ಮಾಡ್ತಾ ಇರುವಂಥ ಒಕ್ಕಲಿಗರ ಯುವ ವೇದಿಕೆಗೆ ನಾನು ಶುಭಾಶಯವನ್ನು ಕೊಡ್ತೀನಿ. ಅವರಿಗೆ ಇಷ್ಟೊಂದು ವರ್ಷಗಳಿಂದ ಈ ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿರೋದಕ್ಕೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ.
ಮೇ 3 ಮತ್ತು 4ರಂದು ಭಾಗಮಂಡಲದ ಕಾವೇರಿ ಕಾಲೇಜ್ ಮೈದಾನದಲ್ಲಿ ರಾಜ್ಯ ಮಟ್ಟದ, ಅಂದರೆ ಅಂತಾರಾಜ್ಯ ಕೇರಳ ತಂಡಗಳು ಕೂಡ ಭಾಗವಹಿಸ್ತಾ ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ನಾವು ನಡೆಸ್ತಾ ಇದ್ದೀವಿ. ಟೆನ್ನಿಸ್ ಬಾಲ್ ಪ್ರತಿ ವರ್ಷವೂ ನಡೆಸ್ತೀವಿ ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟವನ್ನು. ಅದೇ ರೀತಿ ಈ ವರ್ಷವೂ ನಾವು ಮೇ 3 ಮತ್ತು 4ರಂದು ನಡೆಸ್ತಾ ಇದ್ದೀವಿ.